ಇಲ್ಲ ಸರ್, ಅಂದರೆ ತುಂಬ ದೊಡ್ಡದಾದಂಥ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆಗೆ ಒಂದು ಇಷ್ಟು ಈಸಿಯಾಗಿ ನಿಭಾಯಿಸೋದು ಕಷ್ಟ. ಅಂದರೆ ಎಕನಾಮಿಕ್ ಎಕನಾಮಿಕ್.
ಅಲ್ಲ, ಅದೇನಾಗ ಎಕಾನಮಿ ಇರಲಿ, ಪರವಾಗಿಲ್ಲ, ಅದು ಅಷ್ಟೇನು ಖರ್ಚಾಗುತ್ತೆ. ಅದು ಅದು ನಾನು ಸ್ವಲ್ಪ ದುಡಿತಿದ್ದೀನಿ. ನಾನು ಇವಾಗೊಂದು ಹದಿನೈದು ಆ್ಯಂಬುಲೆನ್ಸ್ಗಳನ್ನ ಮಾಡಿದೆ, ಇನ್ನೊಂದು ಮಾಡಿದೆ, ಹಳ್ಳಿಗಳ ದತ್ತು ತಗೊಂಡೆ. ಅದನ್ನು ಸ್ವಲ್ಪ ಈ ಕಡೆ ಮಾಡ್ಕೊಂಡು ಈ ರಂಗಭೂಮಿಯ ಮೂಲಕ ಮಾಡೋಕ್ಕೆ ಶುರು ಮಾಡಬೇಕು ಅಂದ್ಕೊಳ್ತೀನಿ. ನನಗೊಂದಷ್ಟು ಜನ ಆತ್ಮೀಯರುಗಳು ಇದ್ದಾರೆ. ಒಂದು ಎರಡು ಮೂರು ವರ್ಷಗಳ ಕಾಲ ನಾನು ಇದನ್ನು ತೊಗೊಂಡು ಹೋಗಬಲ್ಲೆ. ಅದರ ಸಸ್ಟೈನಬಲ್ ಮಾಡೆಲ್ನ ಕೂಡ ಯೋಚನೆ ಮಾಡ್ತಾ ಇದ್ದೀವಿ, how will it sustain ಅಂತ. ಸಸ್ಟೈನ್ ಆಗುವ ಸಾಧ್ಯತೆಗಳಿದೆ, ಆಗುತ್ತದು. ಒಬ್ಬನಿಂದ ಅಂದರೆ ಆಗಲ್ಲ ಅದು. ನಾವೊಂದು ಹತ್ತು ಜನ ಸೇರ್ತಾ ಇದ್ದೀವಿ. There are people who are ready to be supportive. ಅಂದರೆ ಯಾರು ಒಂದು ನಾಲ್ಕು ಹೆಜ್ಜೆಯನ್ನು ಮಾಡಿ ತೋರಿಸ್ಬೇಕು ಅದನ್ನು. ನಾನು ಸುಮ್ಮನೆ ಹೋಗಿ ಕೇಳೋದಕ್ಕೂ, ನಾನೊಂದು ಎರಡು ವರ್ಷ ಇದರಲ್ಲಿ ಇನ್ವೆಸ್ಟ್ ಮಾಡಿ ಕೇಳೋದಕ್ಕೂ, ಅವರ ನಂಬಿಕೆ ಬರೋದಕ್ಕೂ ಒಳ್ಳೆ ಮನಸ್ಸುಗಳಿದೆ, ಆಗುತ್ತೆ, ಅದು ಸಸ್ಟೈನ್ ಆಗುತ್ತೆ. ಇದಕ್ಕೆ ಆಗೋ ಖರ್ಚು ನೋಡೋರಿಗೆ ದೊಡ್ಡದಿರ್ಬೋದು, ಬಟ್ ನಾನು ನಿಜವಾಗಿ ನಾನು ಸ್ವಲ್ಪ ಶ್ರೀಮಂತಾನೆ, I can afford it. ಕಳ್ಕೊಳ್ಳೋಷ್ಟು ಶ್ರೀಮಂತ ನಾನು, it's okay. <laughs> ಶ್ರೀಮಂತಿಕೆ ಯಾವಾಗಲೂ ಅಷ್ಟೇ, ಕಳ್ಕೊಳ್ಳೋಷ್ಟು ಶ್ರೀಮಂತನಿರೋನು ಶ್ರೀಮಂತ, ಬಚ್ಚಿಟ್ಕೊಳ್ಳೋನು ದರಿದ್ರ.
ಸಾಮಾನ್ಯ
ಅದು <laughs>
ಒಮ್ಮೆ ಮನಸ್ಸು ಮಾಡಿದರೆ ಒಂದು ದೊಡ್ಡ ಬಿಲ್ಡಿಂಗ್ ಈ ಥರದ್ದು ಮಾಡೋದು, ಟ್ರೈನ್ ಅಂತ ಎಲ್ಲಾದರೂ ಹೋಗಿ ಇರುವಂಥ ಜಾಗದಲ್ಲಿ ಮಾಡ್ಬೋದು. ಬಟ್ ಈ ಥರದ ಜಾಗದಲ್ಲಿ
ನಗರ ಕೇಂದ್ರೀಕರಣ ಆಗಬಾರ್ದಲ್ವ ರಂಗಭೂಮಿ. ಬೆಂಗಳೂರು ಮಹಾನಗರದಲ್ಲಾದರೆ ಅಲ್ಲಿಯವರೇ ಬರ್ತಾರೆ. ನಿಮಗೆ ಉತ್ತರ ಕರ್ನಾಟಕದ ಕತೆಗಳು ಯಾವಾಗ ಬರಬೇಕು, ದಕ್ಷಿಣ ಕನ್ನಡದ ಕತೆಗಳು ಯಾಕೆ ಬರಬೇಕು, ಮಂಗಳೂರಿನ ಕತೆಗಳು ಯಾವಾಗ ಬರಬೇಕು, ಅಲ್ಲಿ ಮಕ್ಕಳೇನಾಗಬೇಕು? ಎಲ್ಲವೂ ಕೇಂದ್ರೀಕೃತವಾಗ್ತಾ ಹೋದರೆ ಅಲ್ವೇ? ಸೊ Nirdigantha ಹಂಗಾಗಬೇಕು. ರಂಗಭೂಮಿ ಅನ್ನೋದು ಬರೀ ಬೆಂಗಳೂರಲ್ಲ ಅಲ್ವಾ, ಬರೀ ಹವ್ಯಾಸಿ ರಂಗಭೂಮಿ ಅಲ್ಲ ಅಲ್ವಾ? ಈ ಮಕ್ಕಳು ಇವಾಗ ಯಾರು ನೋಡಿದಿರಿ? ಒಬ್ಬ ಗದಗಿನಿಂದ, ಒಬ್ಬ ರಾಯಚೂರಿಂದ, ಒಬ್ಬ ಕಲಬುರಗಿಯಿಂದ, ಇನ್ನೆಲ್ಲಿಂದನೋ ಹೊನ್ನಾವರದಿಂದ, ಎಲ್ಲ ಸೇರಿದ್ರೆ ತಾನೇ ರಂಗಭೂಮಿ. ಸೊ ಅದಕ್ಕೆ ಒಂದು ಇನ್ಕ್ಯುಬೇಟರ್ ಬೇಕು, ಪಟ್ಟಣದಿಂದ ಹೊರಗಡೆ ಬರಬೇಕು, ಇಲ್ಲಿ ಕಟ್ಟೋದಕ್ಕೆ ಬೇಕಾದ ಏಕಾಂತ ಬೇಕು ಅಲ್ವೇ? That's how it is.
Sir, ಈ ಥಾಟ್ ಪ್ರೋಸೆಸ್ ಇಂದ ಇಲ್ಲಿವರೆಗೂ ಬರೋದು ಒಂದು ಪಾಯಿಂಟ್ ಹೇಗೆ ನೀವು ಪ್ರೋಸೆಸ್ ಇಷ್ಟು ಫಾಸ್ಟ್ ಆಗಿ ಹೇಗೆ ಆಗಿ?
ಅಂದರೆ ಒಬ್ಬನೇ ಕೂತೆ ನಾನು ಕಟ್ಟಬೇಕಾದ್ರೆ ನನಗೆ ಕಾಣಿಸ್ತಿತ್ತು ಇಲ್ಲಿ ರಿಹರ್ಸಲ್ ಮಾಡ್ತಿದ್ದಾರೆ ಅಂತ, ಅದೊಂದು ಹುಚ್ಚಾಟ ಅಂತ ಅಂದ್ಕೊಂಡ್ರು. ಬಟ್ ನಂಗೆ ನಂಬಿಕೆ ಇತ್ತು, ಅಂದರೆ ಆ ಥರದ ಮನಸ್ಸುಗಳು ನಮ್ಮಲ್ಲಿದೆ ಅಂತ. ಇಂಡಿವಿಜುವಲ್ ಇಂಡಿವಿಜುವಲ್ ಆಗಿ ಎಲ್ರಿಗೂ ಇದೆ, ಅದನ್ನು ಸೇರ್ಸೋಕೆ ಒಂದು ಸ್ಪೇಸ್ ಬೇಕಿತ್ತು. ಅದನ್ನು ನಾನು ನಂಬಿದೆ. ಆ ನಂಬಿಕೆಯಿಂದ ನಿಧಾನಕ್ಕೆ ಶುರು ಆಯಿತು. ಶುರು ಆಗ್ತಾ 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 ಬರುವ ಆತ್ಮೀಯರನ್ನು, ಸಾಹಿತಿಗಳನ್ನು, ಚಿತ್ರಕಲಾವಿದರನ್ನು ನೋಡ್ತಾ ಇದ್ದರೆ ಬರ್ತಿರೋರೆಲ್ಲ ಸಾಮಾನ್ಯರಲ್ವೇ ಅಲ್ಲ. ಸೊ ಅವ್ರಿಗೊಂದು ಸ್ಪೇಸ್ ಸಿಗೋಕ್ಕೆ ಶುರುವಾಯಿತು. ಆ್ಯಂಡ್ it will form. ನಮಗೊಂದು ಸಂಕಲ್ಪ ಇದ್ದರೆ ಅದು ಸರಿಯಾದ ಪ್ರಾಮಾಣಿಕ, ಮತ್ತು ಆ ಪ್ರಾಮಾಣಿಕತೆ ಕೂಡ ನನ್ನನ್ನು ಪ್ರಶ್ನಿಸುವಂಥವ್ರು ಬಂದಾಗಲೇ ಇದು ನಡೆಯೋದು, ಇದು ಒಬ್ಬನ ಕೆಲಸ ಅಲ್ಲ. ಸೊ ನನ್ನ ಪುಣ್ಯಕ್ಕೆ ಅಥವಾ ನನ್ನ ಅದೃಷ್ಟಕ್ಕೆ ಪ್ರಶ್ನಿಸೋರೇ ಸೇರ್ತಾ ಇದ್ದಾರೆ ಸುತ್ತಲೂ. ಸೊ ನಾನು ಅಂದ್ಕೊಂಡ್ರು ನಾನು ತಪ್ಪದಾರಿಗೆ ಹೋಗಂಗಿಲ್ಲ ಈಗ.
So that is that is the social fencing which is necessary. Who are ಅದಕ್ಕೆ ಹೇಳಬೇಕು, ಕೃಪಾಕರ್ ಸೇನೆ ಅಂದರೆ ಅವರು ಅವ್ರು ಸುಮ್ಮನೆ ಬರಲ್ಲ, ಅದು ವಿಶಿಷ್ಟ ಹಕ್ಕಿಗಳವು. ಅವಾಗ ಬರಬೇಕು ಅಂದರೆ ಈ ಪರಿಸರದಲ್ಲಿ ಏನೋ ಇರಬೇಕು, ಒಂದು ಪ್ರಾಮಾಣಿಕತೆ ಇರಬೇಕು. ಹನೂರವರು ಸುಮ್ಮನೆ ಬರಲ್ಲ, ವಿಜಯಮ್ಮ ಸುಮ್ಮನೆ ಬರಲ್ಲ. ನಿಮ್ಗೆ ಅರ್ಥ ಆಗ್ತದೆ? ಇವ್ರುಗಳು ಅಷ್ಟೇ, ನಮ್ಮ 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 ಪತ್ರಕರ್ತರಲ್ಲೇ ಕೆಲವರು ಕೂಡ ಬರಲ್ವಲ್ಲ. ಪ್ರಕಾಶ್ ರೈ ಸಿನಿಮಾ ಪತ್ರಕರ್ತರು ಯಾವಾಗ ನೋಡಿದ್ರಿ ಇವ್ರನ್ನೆಲ್ಲ? ಇಲ್ಲಿರೋ ಹಿಂದೂ ಇರ್ಬೋದು, ಟೈಮ್ಸ್ ಆಫ್ ಇಂಡಿಯಾ, ಇವ್ರು ಸಾಕಷ್ಟು ಜನ ಬರೋದೇ ಇಲ್ಲ. They know there is something else is happening. ಅಂದರೆ ಅದು ಒಳ್ಳೆ ಶಕುನ ಅಂತ. There is something, they don't want to waste time ಅಲ್ಲ. ನಿಮ್ಗೆ ಅರ್ಥ ಆಗ್ತಿದೆಯಾ? And and I believe in it and that magic is happening.
ರಂಗಭೂಮಿ ಅಥವಾ ಆ್ಯಕ್ಟಿಂಗ್ ಸ್ಕೂಲ್ ಮುಖಾಂತರ ಯಾಕಂದರೆ ನೆಕ್ಸ್ಟ್ ಒಂದು ಸಿನಿಮಾ
ಇದೆ, ಅದಕ್ಕೆ ಸಾಕಷ್ಟಿದೆ, ದೇಶ ದೇಶದ ತುಂಬ ಇದೆ ಅಲ್ಲ. ಇಲ್ಲಿಂದ ಮಾಡಿದ್ರೆ ಅವರು ಏನಾದ್ರು ನಮಗೇನೋ ಒಂದು ಪ್ರಜ್ಞಾವಂತರಾಗಿ ಪ್ರಿಪೇರ್ ಆಗಿ ಹೋಗಲಿ, ಬಟ್ ಅದನ್ನು ತಯಾರು ಮಾಡೋದಂತೂ ಅಲ್ಲ ಇದು. ಓಕೆ, because ಇಲ್ಲಿ ಬರೀ ನಾಟಕ ಅಲ್ವಲ್ಲ, there is a purpose behind that movement. ಒಂದು ಶಾಲಾ ಶಿಕ್ಷಣ ಇರ್ಬೋದು, ಉತ್ತರ ಕರ್ನಾಟಕದ ರಂಗವಿಕಾಸದ ಕಾರ್ಯಕ್ರಮ ಇರ್ಬೋದು, ಹೊಸ ಹೊಸ ನಾಟಕಗಳು ಬರೋದಕ್ಕೆ ನಾನು ಸುಮ್ಮನೆ ಏನೋ ಚಾನ್ಸ್ ಕೊಡ್ತಿಲ್ಲ. ಇವಾಗ ಆರು ಜನ ನಾವು ನೇಹದ ನೇಯ್ಗೆ ಮಾಡಿದ್ವಿ ಅಂದರೆ we gave them a chance. Fellowship ಒಂದು ತಂಡಕ್ಕೆ ಇಷ್ಟು ಲಕ್ಷ ರೂಪಾಯಿ, ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀವಿ ಅಂದ್ಕೊಳ್ಳಿ ಒಂದು ತಂಡಕ್ಕೆ, ಮಂಗಳೂರಿನ ತಂಡಕ್ಕೆ, ಚಿಕ್ಕಮಗಳೂರಿನ ತಂಡಕ್ಕೆ, ಬೇರೆ ಊರಿನ ತಂಡಕ್ಕೆ. ಅಲ್ಲಿ ಡೈರೆಕ್ಟರ್ನ ಇಟ್ಟರೆ ಒಂದು ಹೊಸ ನಾಟಕ ಬರಿಬೇಕು. ಸೊ ಈಗ ಈ ಒಂದು ವರ್ಷದಲ್ಲಿ ನಿರ್ದಿಗಂತದಿಂದ ಒಂಬತ್ತು ಹೊಸ ನಾಟಕ ಬಂದಿದೆ ಅನ್ನೋದು ಒಳ್ಳೆಯದು. ನಾವು ಹಳೆ ನಾಟಕನೇ ಮಾಡ್ತೀವಿ, ಇನ್ನೊಂದೇ ಮಾಡ್ತೀವಿ ಅಂದಲ್ದೆ ಹೊಸ ನಾಟಕ ಹುಟ್ಟಕ್ಕೆ ಕಾರಣ ಆಯಿತು, ಆ ಪ್ರಾಸೆಸ್ಸಿಗೆ ಕಾರಣ ಆಯಿತು. ಇವಾಗ ಶಾಲಾ ರಂಗ ಮಾಡ್ತಿದ್ದೀವಿ ಅಂದರೆ ಅದಕ್ಕಾಗಿ ಮಕ್ಕಳಿಗೆ ಬೇಕಾದ ಹೊಸ ಮ್ಯೂಸಿಕ್ಕು, ಹೊಸ ಹಾಡು, ಹೊಸ ಕತೆಗಳು, ಸೊ ಇದಾಗ್ತಾ ಇದೆ. ಇದು ಸುಮ್ಮನೆ ಜಸ್ಟ್ ಆ್ಯಕ್ಟಿಂಗು ಡೈರೆಕ್ಷನ್ನು ಕೋರ್ಸ್ ಅಲ್ಲ ಇದು. ಇದು ಇದು ಬೇರೆ ಏನೋ ಬಿಲ್ಡಿಂಗ್ ಇದು. ಒಂದು ಗ್ರಹಿಕೆಯನ್ನು, ಅಭಿವ್ಯಕ್ತಿಯನ್ನು, ಎಕ್ಸ್ಪೆರಿಮೆಂಟ್ಗಳನ್ನು ಒಂದು ಕುಲುಮೆಯೊಳಗೆ ಹೋಗ್ಬೇಕಿಲ್ಲಿ. ಆ ಥರದ ಒಂದು ಸ್ಪೇಸ್ ಭಾರತದಲ್ಲಿ ಇಲ್ಲ. ಆ ಥರದ ಸ್ಪೇಸ್ ಬಹಳ ಬೇಕಾಯಿತು ನಮಗೆ, ಅದು ಆಗ್ತಾಯಿದೆ.
ಅಕ್ಷರ ಪ್ರಮಾಣ ಹೇಗೆ ಕರ್ನಾಟಕದ ರಂಗಭೂಮಿಯಲ್ಲಿ ಅಕ್ಷರ ಪ್ರಮಾಣ ಅದು ಹೇಗೆ ನಡೀತಾ ಇದೆ?
ಆದರೆ ಅದರ ಹುಡುಕಾಟದಲ್ಲಿದ್ದೀವಿ. ಈ ರಂಗ ಶಾಲಾ ರಂಗದ ಒನ್ ಇಯರ್ನ ಎಕ್ಸ್ಪೆರಿಮೆಂಟ್ ಏನಿದೆಯೋ, ಹೆಂಗೆ ಒಂದು ಪಠ್ಯಕ್ರಮ ಒಂದು ಪಠ್ಯಕ್ರಮ ಮಾಡಬೇಕು ಅಂದರೆ they should be specialist ಕೂತ್ಕೊಂಡು ಒಂದು ಪಠ್ಯಕ್ರಮ ರೆಡಿ ಮಾಡಬೇಕಲ್ವಾ. ಸೊ ದಿಢೀರಂತ ನಾನು ಕೂತ್ಕೊಂಡು Nirdigantha ಪಠ್ಯಕ್ರಮ ಅಂತ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ನಾಲ್ಕು ಗಂಟೆಗಳ ಪಠ್ಯಕ್ರಮ ಮಾಡಿ, ಅದು ಒಂದು ಇನ್ನೂರು ಶಾಲೆಗಳು, ಇನ್ನೂರು ಶಾಲೆಗಳು ಅಂದರೆ ಕರ್ನಾಟಕದಲ್ಲಿ ನಿಮಗೆ ಒಂದು ವರ್ಷದಲ್ಲಿ ಒಂದು ಶಾಲೆಗೆ ವಸತಿ ಶಾಲೆಗಳಿಗೆ ಹೋಗ್ತಿರೋದ್ರಿಂದ two fifty to three hundred childrens ಇದ್ದಾರೆ. ಇಂಟು ಅಂದರೆ ಇಷ್ಟು ಲಕ್ಷ ಜನ ಮಕ್ಕಳ ಪ್ರತಿಕ್ರಿಯೆಯನ್ನು ತಗೊಳ್ತಾ ಇದ್ದೀವಿ. ಆರು ತಿಂಗಳು ಒಂದೇ ಶಾಲೆಯಲ್ಲಿರುವ ಆರು ನಿರ್ದೇಶಕರು ಆ ಇಡೀ ಆರು ತಿಂಗಳ ಪ್ರೊಸೆಸ್ಸಲ್ಲಿ ಮಕ್ಕಳು ಹೆಂಗೆ ನಾಟಕ ಮಾಡ್ತಾರೆ, ಇವ್ರ ಜೊತೆ ಏನು ಸಿಕ್ತು ಅಲ್ಲಿ ಅದನ್ನು ತಗೊಳ್ತಾ ಇದ್ದೀವಿ. ಪ್ಲಸ್ಸು ಭಾರತ ದೇಶದಲ್ಲಿ ಕೆಲಸ ಮಾಡಿರುವಂಥ ಮೂರು ದೇಶ ಅವರ ಮಾಡೆಲ್ಸ್ಗಳನ್ನು ತಗೊಂಡು ಆಮೇಲೆ we are coming out with a ಪಠ್ಯಕ್ರಮ. ಒಂದು ಪಠ್ಯಕ್ರಮನ ಕೊಡಬೇಕಾದ್ರೆ ತುಂಬ ಜವಾಬ್ದಾರಿ ಇರಬೇಕಲ್ವ, ಅದಕ್ಕೆ ಈ ಥರದ research project is very important. ಅದಕ್ಕೆ ಇನ್ವೆಸ್ಟ್ ಮಾಡೋರಿಲ್ಲ. Nirdigantha decided to invest into it.
ಒಂದು ಸಂಭ್ರಮದ ಸಮಯ ಇದು. ಆದರೂ ಒಂದು ಸಣ್ಣ ಕ್ಲಾರಿಫಿಕೇಶನ್ ಇದೆ. Nirdigantha ಸರ್ಕಾರ ಈ ಥರದ್ದು ಏನೋ ಒಂದು ಸಣ್ಣ ಸಿಡಿ ಬಂದಿತ್ತು ಆ ಟೈಮಲ್ಲಿ. ನಿಮ್ಮ ಕಡೆಯಿಂದ ಆ ಥರದ್ದೊಂದು ಸ್ಟೇಟ್ಮೆಂಟ್ ಏನಾದರೂ ಇದೆಯಾ, ಏನೋ ಒಂದು ಕ್ಲಾರಿಫಿಕೇಶನ್ ಅಂದರೆ ಸರ್ಕಾರದಿಂದ ಅನುದಾನದ ವಿಚಾರ?
ಯಾವುದ್ರ ಬಗ್ಗೆ? ಇಲ್ಲ, ಸರ್ಕಾರದ ಅನುದಾನ ಬೇಕಾಗಿಲ್ಲ.
ಅಲ್ಲ, ಒಂದು ಸ್ವಲ್ಪ.
ಅಲ್ಲ, ಆಗೊಂದು ಮಾತು ಬಂತು ನೋಡಿ, ಇವಾಗ ಏನಾಗುತ್ತೆ, ಅಪಾರ್ಥ ಮಾಡ್ಕೊಂಡವರು ಪ್ರಶ್ನೆ ಕೇಳೋದು ತಪ್ಪಿಲ್ವಲ್ಲ.
ಹೌದು.
ನಾವು ಒಂದು ಪರ್ಮಿಷನ್ಗೋಸ್ಕರ ಸರ್ಕಾರ ಹತ್ರ ಹೋದ್ವಿ. ಸೊ ಪ್ರಕಾಶ್ ರೈ ಅಂತವ್ರು ಹೋದಾಗ ಒಬ್ಬ ಪತ್ರಕರ್ತ ಅನುದಾನ ತಗೊಂಡಿದ್ದೀರಿ ನೀವು ಅಂತ ಪ್ರಶ್ನೆ ಕೇಳೋದು ಕರೆಕ್ಟು, ಅದಕ್ಕೆ ನಾವು ಉತ್ತರ ಕೊಡೋದು ಕರೆಕ್ಟು. ಸೊ ಅವರು ಪ್ರಶ್ನೆ ಕೇಳಿದ್ದು ನಾನು ತಪ್ಪು ಅಂತ ಹೇಳೋದೇ ಇಲ್ಲ, ಅದರಿಂದ ಕ್ಲಾರಿಟಿ ಸಿಗುತ್ತೆ, ನಮಗೂ ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಸರ್ಕಾರದವ್ರು ಪಾಪ ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರಿಗೆಲ್ಲ ನೀವು ಒಂದು ನಲವತ್ತು ಸಾವಿರ ರೂಪಾಯಿ ತೊಗೊಳ್ಳಿ ಇಷ್ಟು ಮಾಡ್ತಿದ್ರಲ್ಲ ಅಂದರು. ಆಮೇಲೆ ಹೋಗಿ ಎಕ್ಸ್ಪ್ಲೇನ್ ಮಾಡಿ ನೋಡಿ, ಈ ಥರದ ಪ್ರಶ್ನೆಗಳು ಬರುತ್ತೆ. ನೀವು ಕೊಡೋ, ನಾನು ಇನ್ವೆಸ್ಟ್ ಮಾಡ್ತಿರೋ ಒಂದು ಎರಡು ಎರಡೂವರೆ ಕೋಟಿ ದುಡ್ಡಿಗೆ ನೀವು ಕೊಡೋ ನಲವತ್ತು ಸಾವಿರ ರೂಪಾಯಿ ಆನೆ ಒಟ್ಟಿಗೆ ಅರಕಾಸಿನ ಮಜ್ಜಿಗೆ, ನನಗೆ ಅದೆಲ್ಲ ಬೇಕಾಗಿರೋದು, ನನಗೆ ಪರ್ಮಿಷನ್ ಬೇಕು. ಯಾಕಂದರೆ ಅಡಿಕೆ ಕದ್ರು ಕಳ್ಳನೇ, ಆನೆ ಕದ್ರನೂ ಕಳ್ಳ, ನಮಗೆ ಯಾಕ್ರಿ ಅದು? ಆಮೇಲೆ ಸರ್ಕಾರದ ಅನುದಾನಗಳು ನೀವು ತೊಗೊಂಡ್ರೆ ನಾಳೆ ಅದರೊಳಗೆ ಐದು ಕೆ ಜಿ ಅಕ್ಕಿನೂ ಮಾರಿ ಅಂತಾರೆ, ನಾವೇನು ಮಾಡೋಕ್ಕಾಗತ್ತೆ? ಅದು ಅಲ್ವಲ್ಲ ನಮ್ಮ ಕೆಲಸ. ಸೊ ಈ ಥರದ ಪ್ರಾಜೆಕ್ಟ್ಗಳು ಹಂಗಾಗಲ್ಲ. ಬಟ್ ಒಂದು ವರ್ಷದ ನಂತರ, ಮಾರ್ಚ್ ನಂತರ ನಾವು ಕೊಡುವ ಒಂದು ಅನುಭವವನ್ನು ಇಟ್ಕೊಂಡು ಅವರು ಶಾಲಾ ಶಿಕ್ಷಕರನ್ನ ತಗೊಳ್ಳಿ, ಅದಕ್ಕೆ ಬೇಕಾದ್ರೆ ಟ್ರೈನ್ ಮಾಡ್ತೀವಿ ನಾವು, ಇದು ಬೇಕಾಗಿಲ್ಲ. ಬಟ್ ಈ ಥರದ ಕೆಲಸ ನಡಿಬೇಕಾದ್ರೆ ಪತ್ರಕರ್ತರ ಕೆಲಸನೇ ಪ್ರಶ್ನೆ ಮಾಡೋದು. ಪತ್ರಕರ್ತನ ಯಾವ ಪ್ರಶ್ನೆಯೂ ತಪ್ಪು ಸರಿ ಅಂತಿರಲ್ಲ, ರೈಟ್ ರಾಂಗ್ ಇರಲ್ಲ, ಎಲ್ಲ ಪ್ರಶ್ನೆನೂ ಸರಿ ನಿನ್ನ ಹತ್ರ ಉತ್ತರ ಇದ್ದರೆ. ಅರ್ಥವಾಯ್ತೆ? ಅದು ಅದು ಅವನ ಪ್ರಶ್ನೆ ಮಾತ್ರ ಆಗಿರಲ್ವಲ್ಲ, ಜನರ ಪ್ರಶ್ನೆ ಆಗಿರುತ್ತೆ. ಕೆಲವು ಸಲ ಅವನ ಪ್ರಶ್ನೆ ಆಗಿರುತ್ತೆ, ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ. It is okay, it is okay. ಅದಕ್ಕೆ ನೋಡಿ, ಇನ್ನೊಂದು ಈ ಥರದೊಂದು ಕೆಲಸ ಮಾಡಿದಾಗ ಅತೃಪ್ತರು ಅಸೂಯೆ ಪಡೋರು ಇರ್ತಾರೆ, ಅವರು ಅದನ್ನು ಹರಡಿಸೋರು ಇರ್ತಾರೆ, ಎಲ್ಲ ನಡೆಯೋದೇ. ಒಂದ್ಸಲ ನೀರಿಗಿಳಿದ ಮೇಲೆ ಅದನ್ನೆಲ್ಲ ದಾಟ್ಕೊಳ್ತಾ ಹೋಗಬೇಕು. ಅವರನ್ನು ಕೂಡ ಬದಲಾಯಿಸಿ, ಅಯ್ಯಯ್ಯೋ ಯಾಕಾದರೂ ಕೇಳೋದು, ಇಷ್ಟೊಳ್ಳೆ ಕೆಲಸ ಮಾಡಿದ್ರೆ ನಾವು ಪ್ರೀತಿಯಿಂದ ಗೆಲ್ಲೋಣ, ಕೆಲಸದಿಂದ ಗೆಲ್ಲೋಣ, ಮುಗೀತಲ್ಲ ಅಷ್ಟೆ.
ಈ ಥರದ ಈ ಪ್ರಯೋಗ.